Praise the Lord. Jesus my life M S ಚಾನಲ್ನ ವಿಡಿಯೋಗಳನ್ನು ಕುತೂಹಲದಿಂದ ನೋಡುತ್ತಿರುವ ಮತ್ತು ಜ್ಞಾನದ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತಿರುವ ನನ್ನ ಎಲ್ಲ ಆತ್ಮಿಕ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇನೆ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತದೆ. ಹೊಸದಾಗಿ ನನ್ನ ಚಾನಲ್ ಪೇಜಿಗೆ ಭೇಟಿ ನೀಡಿರುವವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬ ಜನರಲ್ಲಿ ಇರುವ ಸಂದೇಹವೇನು ಎಂದರೆ, ಪ್ರವಾದಿಯಾದ ಯೆಶಾಯನು ಹೇಗೆ ಸತ್ತು ಹೋದರು, ಯೆಶಾಯ ಪ್ರವಾದಿ ಎಲ್ಲಿ ಸತ್ತು ಹೋದರು, ಹೇಗೆ ಸತ್ತು ಹೋದರು, ಯಾಕೆ ಯೆಶಾಯನ ಮರಣವು ನಿಗೂಢವಾಗಿದೆ ಎಂದು ತುಂಬ ಜನರಿಗೆ ಸಂದೇಹವಿದೆ. ಆದುದರಿಂದ ಯೆಶಾಯನ ಪ್ರವಾದಿಯ ಕುರಿತು ಈ ವಿಡಿಯೋದೊಳಗೆ ತಿಳಿದುಕೊಳ್ಳೋಣ. ಯೆಶಾಯ ಪ್ರವಾದಿಯ ಮರಣವು ಬೈಬಲ್ನಲ್ಲಿ ಬರೆಯಲ್ಪಡಲಿಲ್ಲ, ಬೈಬಲ್ನಲ್ಲಿ ಇಲ್ಲ. ವಾಕ್ಯದ ಪ್ರಕಾರ ಕೂಡ ಹೇಗೆ ಸತ್ತು ಹೋದರು ಎಂದು ಬರೆಯಲ್ಪಡಲಿಲ್ಲ, ಚಿಕ್ಕ ಸುಳಿವು ಕೂಡ ಕೊಡಲಿಲ್ಲ. ಆದರೆ ಆಗಿನ ಕಾಲದ ದೇವರ ಪ್ರವಾದಿಗಳನ್ನು, ಭಕ್ತರನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದು ಈ ರಾಜನಾದ ಮನಸ್ಸೆ. ಮನಸ್ಸೆ ಆಡಳಿತದ ಸಮಯದಲ್ಲಿ ಯೆಶಾಯನು ರಕ್ತ ಸಾಕ್ಷಿಯಾಗಿ ಮರಣಿಸಿದರು ಎಂದು ಬಲವಾಗಿ ವಿಶ್ವಾಸಿಸುತ್ತಿದ್ದಾರೆ. ಆದರೆ ಇದು ಕೂಡ ಬೈಬಲ್ನಲ್ಲಿ ಇಲ್ಲ. ಅನಂತರ ಯೂದರ ಟ್ರೆಡಿಷನಲ್ ಕ್ರಿಶ್ಚಿಯನ್ ಟ್ರೆಡಿಷನಲ್ ಮುಖಾಂತರ ಇದು ನಿಧಾನವಾಗಿ ವಿಶ್ವಾಸಿಸುತ್ತಿದ್ದಾರೆ. ಯೆಶಾಯನು ಯಾರು ಎಂದರೆ, ಯೆಶಾಯನು ಕ್ರಿಸ್ತಪೂರ್ವ ಎಂಟನೇ ಶತಮಾನದ ಕಾಲದಲ್ಲಿ ದೇವರ ಪ್ರವಾದಿಯಾಗಿ ದೇವರಿಗೆ ಸೇವೆ ಮಾಡಿದವರು. ಯೆಶಾಯನ ಗ್ರಂಥಕಾರರು ಕೂಡ ಈತನೇ. ಯೆಶಾಯ ಎಂಬ ಪದದ ಅರ್ಥ ಯೆಹೋವನು ರಕ್ಷಿಸುತ್ತಾನೆ ಅಥವಾ ದೇವರ ಉದಾಹರಣೆ ಎಂಬುದು. ಯೆಶಾಯನು ಆಮೋಚನ ಮಗನು, ರಾಜವಂಶದಿಂದ ಬಂದವರು. ಯೆಶಾಯನು ಒಬ್ಬ ಪ್ರವಾದಿನಿಯನ್ನು ಮದುವೆ ಮಾಡಿಕೊಂಡರು, ಇಬ್ಬರು ಮಕ್ಕಳನ್ನು ಪಡೆದರು. ಶೇರ್ ಜಶೂಬ್ ಮತ್ತು ಮಹೇರ್ ಶಾಲ್ ಅಜ್ಬಜ್ ಎಂಬ ಇಬ್ಬರು ಮಕ್ಕಳು ಇದ್ದರು ಯೆಶಾಯನಿಗೆ. ಯೆಶಾಯನ ಗ್ರಂಥ ಏಳನೇ ಅಧ್ಯಾಯ ಮೂರನೇ ವಾಕ್ಯ, ಎಂಟನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಅವರ ಹೆಸರನ್ನು ನೋಡುತ್ತೇವೆ. ರಾಜನಾದ ಉಜ್ಜೀಯನ ಆಳ್ವಿಕೆಯ ಆಡಳಿತ ಮುಗಿಯುವ ಸಮಯಕ್ಕೆ ಯೆಶಾಯನು ಪ್ರವಾದಿಯಾಗಿ ಕರೆಯಲ್ಪಟ್ಟಿರಬೇಕು. ಯೆಶಾಯನು ದೇವರ ಪ್ರವಾದಿಯಾಗಿ ಸರಿಸುಮಾರು ಅರವತ್ತು ವರ್ಷ ದೇವರ ಸೇವೆ ಮಾಡಿದರು. ಯೆಶಾಯನ ಗ್ರಂಥ ಒಂದನೇ ಅಧ್ಯಾಯ ಒಂದನೇ ವಾಕ್ಯದ ಪ್ರಕಾರ ಯೆಶಾಯನು ಆಲಯದಲ್ಲಿ ಕೂಡ ಇಲ್ಲವೆಂದರೆ ಯಾಜಕನಾಗಿಯೂ ಕೂಡ ಕೆಲಸ ಮಾಡಿರಬಹುದು. ಯಾಕೆಂದರೆ ಆಲಯದಲ್ಲಿ ಇದ್ದಾಗ ದೇವರು ಕರೆದರು ಯೆಶಾಯನನ್ನು. ಯೆಶಾಯನ ಗ್ರಂಥ ಆರನೇ ಅಧ್ಯಾಯ ನಾಲ್ಕನೇ ವಾಕ್ಯದ ಪ್ರಕಾರ ದೇವರ ಕರೆಯುವಿಕೆಯಿಂದ ಅಭಿಷೇಕಿಸಲ್ಪಟ್ಟನು ಕೂಡ. ಯೆಹೂದ ರಾಜನ ಆಳ್ವಿಕೆಯ ಕಾಲದಲ್ಲಿ ದೇವರ ಪ್ರವಾದಿಯಾಗಿ ದೇಶಕ್ಕೆ ಸೇವೆ ಮಾಡಿದನು. ಉಜ್ಜೀಯ, ಯೋತಾಮ, ಆಹಾಜ, ಹಿಜ್ಕೀಯ ಇವರ ಕಾಲದಲ್ಲಿ ದೇವರ ಪ್ರವಾದಿಯಾಗಿ ಇದ್ದರು. ಯೆಶಾಯನ ಗ್ರಂಥ ಒಂದನೇ ಅಧ್ಯಾಯ ಒಂದನೇ ವಾಕ್ಯದ ಪ್ರಕಾರ ರಾಜನಾದ ಹಿಜ್ಕೀಯ ಕ್ರಿಸ್ತಪೂರ್ವ ಆರುನೂರ ಎಂಬತ್ತಾರರಲ್ಲಿ ಸತ್ತು ಹೋದರು. ಹಿಜ್ಕೀಯನು ಸತ್ತು ಹೋದ ಅನಂತರ ಅವನ ಮಗನಾದ ಮನಸ್ಸೆ ಎಂಬ ರಾಜನು ಬಂದನು. ಈ ಮನಸ್ಸೆ ರಾಜನೇ ಅತಿಯಾದ ಕ್ರೂರನು, ದುಷ್ಟನು. ಈಗ ಯೆಶಾಯನು ಹೇಗೆ ಸತ್ತು ಹೋದರು ಎಂಬುದಕ್ಕೆ ಕೆಲವು ಸಿದ್ಧಾಂತಗಳು ಇದ್ದಾವೆ. ಅದರಲ್ಲಿ ಮೊದಲನೆಯದಾಗಿ Sawn in two, ಎರಡು ಭಾಗಗಳಾಗಿ ಕತ್ತರಿಸಿದರು ಎಂಬುದು ಒಂದು. ಯೆಶಾಯ ಪ್ರವಾದಿಯು ಎರಡು ಭಾಗಗಳಾಗಿ ಕತ್ತರಿಸಿದರು ಎಂದು ಹೇಳುವುದಕ್ಕೆ ಮುಖ್ಯವಾದ ಕಾರಣವೇನು ಎಂದರೆ ಮ್ಯಾಟ್ರಿಡಮ್ ಆಫ್ ಐಶಯ್ಯ ಎಂಬ ಒಂದು ಗ್ರಂಥವಿದೆ. ಅದನ್ನು ಬೈಬಲ್ನಲ್ಲಿ ಸೇರಿಸದ ಬೇರೆ ಪುಸ್ತಕ. ಅದರಲ್ಲಿ ಯೆಶಾಯನ ಪ್ರವಾದಿಯು ಹೇಗೆ ಸತ್ತು ಹೋದರು ಎಂಬುದರ ಬಗ್ಗೆ ಬರೆಯಲ್ಪಟ್ಟಿದೆ. ಬಹುವಂಶ ಆ ಬರವಣಿಗೆ ಕ್ರಿಸ್ತಶಕ ನೂರರಲ್ಲಿ ಬರೆಯಲ್ಪಟ್ಟಿದೆ ಎಂದು ನಂಬುತ್ತಿದ್ದಾರೆ. ಮತ್ತೊಂದು ವಿಷಯವು ಏನು ಎಂದರೆ ಅಸೆನ್ಷನ್ಸ್ ಆಫ್ ಐಶಯ್ಯ. ಇದು ಅಪಕ್ರಿಫಿಕಲ್ ಯಹೂದಿ ಕ್ರೈಸ್ತರ ಧಾರ್ಮಿಕ ಪುಸ್ತಕ. ಅದರ ಪ್ರಕಾರ ಕೂಡ ಪ್ರವಾದಿಯ ಮರಣವು ಮುಂಚೆ ತಿಳಿಸಲ್ಪಟ್ಟಿದೆ. ಭಯಂಕರವಾದ ಮನಸ್ಸೇ ರಾಜನ ಮೂಲಕ ನೆರವೇರಿದೆ ಎಂದು ಆ ಪುಸ್ತಕದ ಮುಖಾಂತರ ತಿಳಿಯುತ್ತದೆ. ಮನಸ್ಸೆ ಯೆಶಾಯನನ್ನು ಬಂಧಿಸಿದನು, ಮರದ ಚಕ್ಕೆಯಿಂದ ತಯಾರು ಮಾಡಿದ ಗರಗಸದಿಂದ ಎರಡು ಭಾಗಗಳಾಗಿ ಕತ್ತರಿಸಿದನು ಎಂದು ಬರೆಯಲ್ಪಟ್ಟಿದೆ. ಇದನ್ನು ಯಹೂದಿಗಳ ತಲ್ಮುದ್ ಪ್ರಕಾರ ಅಂತಹ ಒಂದು ಕಥೆಯನ್ನು ಕ್ರಿಸ್ತಶಕ ಇನ್ನೂರರ ಸಮಯದಲ್ಲಿ ಓರಲ್ ಟ್ರೆಡಿಷನಲ್ ಆಗಿ ಹೇಳಿಕೊಳ್ಳುತ್ತಿದ್ದರು. ಯೂದರು ಎಲ್ಲರೂ ಕೂಡ ಹಾಗೆ ಹೇಳಿಕೊಳ್ಳುತ್ತಿದ್ದರು. ಇದು ಮೊದಲನೆಯದು. ಇನ್ನು ಎರಡನೆಯ ಸಿದ್ಧಾಂತವೇನು ಎಂದರೆ ಇನ್ ಎ ಟ್ರೀ, ಮರದಲ್ಲಿ ಇರುವಾಗ ಸಾಯಿಸಿದರು. ಅಂದರೆ ಮರದಲ್ಲಿ ಬಚ್ಚಿಟ್ಟುಕೊಂಡು ಇರುವಾಗ ಸಾಯಿಸಿದರು. ಯೆಶಾಯನ ಪ್ರವಾದಿಯು ಮರದಲ್ಲಿ ಇರುವಾಗಲೇ ಸಾಯಿಸಿದರು. ಯೆಶಾಯನು ಸತ್ತು ಹೋದ ರೀತಿಯು ಇನ್ನೊಂದು ಸಂದರ್ಭದಲ್ಲಿ ಕೂಡ ಹೀಗೆ ಹೇಳುತ್ತಾರೆ. ದೇವರ ಪ್ರವಾದಿಯಾದ ಯೆಶಾಯನು ಈ ರಾಜನಾದ ಮನಸ್ಸೆಗೆ ಭಯಪಟ್ಟು ಅವರು ಹುಡುಕುತ್ತಿರುವಾಗ, ಹುಡುಕಿ ಸಾಯಿಸಬೇಕೆಂದು ಪ್ರಯತ್ನ ಮಾಡುತ್ತಿರುವಾಗ ಭಯಪಟ್ಟು ಯೆಶಾಯನು ಓಡಿ ಹೋಗಿ ದೇವದಾರು ಮರದೊಳಗೆ ಬಚ್ಚಿಟ್ಟುಕೊಂಡನು. ಯೆಶಾಯನ ಪ್ರವಾದಿಯು ಹಾಕಿಕೊಂಡಿದ್ದ ವಸ್ತ್ರದಲ್ಲಿ ಸ್ವಲ್ಪ ಭಾಗವು ಹೊರಗೆ ಕಾಣಿಸುತ್ತಿರುವುದನ್ನು ಗಮನಿಸಲಿಲ್ಲ. ಇದರಿಂದ ಆ ವಸ್ತ್ರವು ಅವರಿಗೆ ಕಾಣಿಸಿದರಿಂದ ರಾಜನಾದ ಮನಸ್ಸೆ ಯೇಷ ಯೆಶಾಯನ ಪ್ರವಾದಿ ಮರದೊಳಗೆ ಇರುವಾಗಲೇ ಸಾಯಿಸಿಬಿಟ್ಟನು. ಈ ಸಂದರ್ಭವನ್ನು ಯೆರೂಸಲೇಮ್ ತಲ್ಮುದ್ಗೊಂಡು ಸನ್ಹೆಡ್ರಿನ್ ಮುಖಾಂತರ ಕೂಡ ತಿಳಿಸಲ್ಪಟ್ಟಿತು. ಆಗಿನಿಂದ ಕೂಡ ಇದನ್ನೇ ನಂಬುತ್ತಿದ್ದಾರೆ. ಅವರು ಮರದೊಳಗೆ ಇರುವಾಗಲೇ ಸಾಯಿಸಿ ಬಿಟ್ಟರು ಎಂದು. ಹಾಗೆ ಝೋಲೋವಿಸ್ ಬರೆದಿರುವ ಟಾರ್ಗಮ್ ಟು ಐಶಯ್ಯ ಎಂಬುದರಲ್ಲಿ ಕೂಡ ಅಷ್ಟೇ ಅಲ್ಲ,
Die Himmelfahrt und Visions der Propheten Jesajas.
ಎಂಬ ಒಂದು ಗ್ರಂಥ ಎಂಟನೇ ಪೇಜಿನಲ್ಲಿ ಬರೆಯಲ್ಪಟ್ಟ ಸಂಗತಿಗಳು ಕೂಡ ಹೀಗೆ ಇರುತ್ತವೆ. ಪ್ರವಾದಿಯಾದ ಯೆಶಾಯನನ್ನು ಹಿಂಬಾಲಿಸುತ್ತಿದ್ದ ಶತ್ರುಗಳಿಂದ ಓಡಿ ಹೋಗಿ ಮರದೊಳಗೆ ಬಚ್ಚಿಟ್ಟುಕೊಂಡಾಗ ಎರಡು ಭಾಗಗಳಾಗಿ ಕತ್ತರಿಸಿದಾಗ ಪ್ರವಾದಿಯ ರಕ್ತವು ಹೊರಗೆ ಚಿಮ್ಮಿತು ಎಂದು ಬರೆದುಕೊಂಡಿದ್ದಾರೆ. ಇದು ಎರಡನೆಯ ಸಿದ್ಧಾಂತ. ಯೆಶಾಯನು ಈ ಎರಡು ವಿಧಾನಗಳಲ್ಲಿ ಹೇಗೆ ಸತ್ತು ಹೋದರು, ಯಾವುದು ನಿಜ ಎಂಬುದನ್ನು ವಿವರಿಸುವ ಮೊದಲು ಮೂರನೇ ಸಿದ್ಧಾಂತವನ್ನು ನೋಡೋಣ. ಹಿಸ್ಟೋರಿಯಸ್ ಪ್ರಕಾರ ಯೆಶಾಯನು ಮರಣಿಸಿದ ವಿಷಯವನ್ನು ಅರಬ್ಗೆ ಸೇರಿದ ತಾವಿಕ್ ಹೆಡ್ ದಿಗೋಜರಿಂದ ಬರೆದಿರುವ ವಿಷಯ ಎಂದು ಇರುತ್ತದೆ. ಹಾಗೆಯೇ ಅಲೆಕ್ಸಾಂಡರಿಗೆ ಸೇರಿರುವ ಹಿಸ್ಟೋರಿಯಸ್ ಅಥನೇಷಿಯನ್ಸ್ ಬರೆದಿರುವ ವಿಷಯ ಕೂಡ ಯೆಶಾಯನನ್ನು ನಿರ್ದಾಕ್ಷಿಣ್ಯವಾಗಿ ಎರಡು ಭಾಗಗಳಾಗಿ ಕತ್ತರಿಸಿ ಸಾಯಿಸಿದರು. ಟೆರೋಲಿಯಂ ಹಿಸ್ಟೋರಿಯಸ್ ಎಂಬುವವರು ಜಸ್ಟಿಸ್ ಮಾರ್ಟಿಯರ್ ಹಿಸ್ಟೋರಿಯನ್. ಈ ಇಬ್ಬರ ಪ್ರಕಾರ ಕೂಡ ದಂತಕಥೆಯಲ್ಲಿ ಕೂಡ ಯೆಶಾಯ ಪ್ರವಾದಿಯನ್ನು ಸಾಯಿಸಲು ಬಳಸಿದ ಮರದ ಹಲಿಗೆಯಿಂದ ಮಾಡಿರುವ ಗರಗಸದ ಬಗ್ಗೆ ಬರೆದನು. ಡಯಾಲಾಗ್ ವಿತ್ ಟ್ರೈಪೋ ಗ್ರಂಥದ ಮುಖಾಂತರ ಕೂಡ ಮರದ ಹಲಿಗೆಯಿಂದ ಮಾಡಿರುವ ಗರಗಸದ ಬಗ್ಗೆ ಪ್ರಸ್ತಾಪನೆ ಇದೆ. ಇನ್ನು ಯೆರೂಸಲೇಮ್ ವಂಶಾವಳಿ ಗ್ರಂಥದ ಪ್ರಕಾರ ಆ ವಂಶಾವಳಿಯಲ್ಲಿಯೂ ಕೂಡ ಮನಸ್ಸೆ ರಾಜನು ಯೆಶಾಯನನ್ನು ಕೊಲ್ಲಿಸಿದನು ಎಂದು ಬರೆಯಲ್ಪಟ್ಟಿದೆ. ಈ ಮೂರು ಸಿದ್ಧಾಂತಗಳಲ್ಲಿ ಕೂಡ ಮಿಕ್ಸೈಡ್ ಟಾಕ್ನಿಂದ ಕೂಡಿರುತ್ತವೆ. ಆದರೆ ಈ ಮೂರು ಸಿದ್ಧಾಂತಗಳಲ್ಲಿ ಯಾವುದು ನಿಜ? ಯೆಶಾಯನ ಪ್ರವಾದಿಯು ಹೇಗೆ ಸತ್ತು ಹೋದರು? ಸರಿಯಾದ ವಿವರಣೆಗೆ ಬರೋಣ. ಪ್ರವಾದಿಯಾದ ಯೆಶಾಯನು ಈ ಮೂರು ಸಿದ್ಧಾಂತಗಳಲ್ಲಿ ಹೇಗೆ ಸತ್ತು ಹೋದರು? ಇದರಲ್ಲಿ ಯಾವುದು ನಿಜ? ಎಲ್ಲವೂ ನೋಡಿದಾಗ ಕೂಡ ಎಲ್ಲವೂ ಸ್ಟ್ರಾಂಗ್ ಆದ ಅಂಶಗಳು. ಯೆಶಾಯನು ಹೇಗೆ ಸತ್ತು ಹೋದರು ಎಂದು ಸ್ಟ್ರಾಂಗ್ ಆಗಿ ಫಿಕ್ಸ್ ಆಗಬೇಕಾದ ಅಂಶಗಳು. ಮೊದಲನೆಯದು, ಯೆಶಾಯನ ಪ್ರವಾದಿ ಮನಸ್ಸೇ ರಾಜನ ಕಾಲದಲ್ಲೇ ಸತ್ತು ಹೋದರು. ಯೆಶಾಯನು ಮರಣಿಸಿದ ಕಾಲವು ಮನಸ್ಸೇ ರಾಜನ ಕಾಲದಲ್ಲೇ ಸತ್ತು ಹೋದರು. ಎರಡನೆಯದು, ರಾಜನಾದ ಮನಸ್ಸೆ ಯೆಶಾಯನನ್ನು ಸಾಯಿಸಿದ್ದು ಯಾವ ಸಂದರ್ಭದಲ್ಲಿ? ಈ ಮೂರು ಸಂದರ್ಭದಲ್ಲಿ ಎರಡು ಸಂದರ್ಭದಲ್ಲಿ ಮನಸ್ಸೆ ರಾಜನೇ ಯೆಶಾಯನನ್ನು ಕೊಲ್ಲಿಸಿದನು. ಇನ್ನು ಮೂರನೆಯದು, ಯೆಶಾಯನನ್ನು ಎರಡು ಭಾಗಗಳಾಗಿ ಕತ್ತರಿಸಿ ರಕ್ತ ಸಾಕ್ಷಿಯಾಗಿ ಮರಣಿಸಿದರು. ನಾವು ನೋಡುತ್ತೇವೆ ಏನು ಎಂದರೆ, ಎರಡರಲ್ಲಿಯೂ ಕೂಡ ಮರದಲ್ಲಿ ಇದ್ದರೂ ಕೂಡ ಇಲ್ಲದಿದ್ದರೂ ಎರಡು ಭಾಗಗಳಾಗಿ ಕತ್ತರಿಸಿ ರಕ್ತವು ಚಿಮ್ಮಿ ಸತ್ತು ಹೋದರು. ಗರಗಸದಿಂದ ಎರಡು ಭಾಗಗಳಾಗಿ ಕತ್ತರಿಸಿದರು ಎಂದರೆ ಎರಡೂ ಒಂದೇ. ಎರಡು ವಿಷಯದಲ್ಲಿಯೂ ಕೂಡ ಯೆಶಾಯನನ್ನು ಎರಡು ಭಾಗಗಳಾಗಿ ಕತ್ತರಿಸಿದರು. ಇದು ಹೇಗೆ ಎನ್ನುತ್ತೀರೋ? ಮರದೊಳಗೆ ಇರುವಾಗ ಮರವನ್ನು ಎರಡು ಭಾಗಗಳಾಗಿ ಕತ್ತರಿಸಿದರು. ಹಾಗೆಯೇ ಅದರೊಳಗೆ ಇರುವ ಮನುಷ್ಯನನ್ನು ಕೂಡ ಎರಡು ಭಾಗಗಳಾಗಿ ಕತ್ತರಿಸಲ್ಪಟ್ಟನು. ಅದಕ್ಕೆ ಹಿಸ್ಟೋರಿಯಸ್ ಪುಸ್ತಕಗಳಲ್ಲಿಯೂ ಕೂಡ ನೋಡಿರಿ, ಮರದೊಳಗೆ ಬಚ್ಚಿಟ್ಟುಕೊಂಡಿರುವಾಗ ಎರಡು ಭಾಗಗಳಾಗಿ ಕತ್ತರಿಸಿದರು. ಯೆಶಾಯನ ಪ್ರವಾದಿಯ ರಕ್ತವು ಹೊರಗೆ ಚಿಮ್ಮಿತು ಎನ್ನುತ್ತಾರೆ. ಮರದೊಳಗೆ ಇರುವಾಗಲೇ ಆತನನ್ನು ಕತ್ತರಿಸಿದರು. ಈ ಮೂರು ವಿಷಯಗಳು ಖಂಡಿತವಾಗಿಯೂ ಒಪ್ಪಿಕೊಳ್ಳಬೇಕು. ಏನು ನಡೆದರೂ ಕೂಡ ಈ ಮೂರು ವಿಷಯಗಳು ಬಲವಾಗಿ ಎಲ್ಲ ಸಂದರ್ಭಗಳಲ್ಲಿ ನಿಜವಾಗಿದೆ. ಇನ್ನು ಬೈಬಲ್ನಲ್ಲಿರುವ ಚಿಕ್ಕ ಅಂಶವು ಏನೆಂದು ನೋಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದ ಪ್ರಕಾರ ಒಂದು ವಿಷಯವನ್ನು ನಾವು ನೋಡೋಣ. ಪ್ರವಾದಿಗಳಿಗೋಸ್ಕರ ಮಾತನಾಡುತ್ತಾ ಅವರ ಶ್ರಮೆಗಳು, ರಕ್ತ ಸಾಕ್ಷಿಗಳ ಬಗ್ಗೆ ವಿವರಿಸುತ್ತಿರುವಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯವನ್ನು ನೋಡಿರಿ. ಕೆಲವರನ್ನು ಜನರು ಕಲ್ಲೆಸೆದು ಕೊಂದರು, ಕೆಲವರನ್ನು ಗರಗಸದಿಂದ ಕೊಯ್ದು ಕೊಂದರು. ದೇವದ್ರೋಹಿಗಳಾಗಿ ಪ್ರಾಣವನ್ನು ಉಳಿಸಿಕೊಳ್ಳಿರೆಂದು ಕೆಲವರನ್ನು ಪ್ರೇರೇಪಿಸಿದರು. ಕೆಲವರನ್ನು ಕತ್ತಿಯಿಂದ ಕೊಂದರು. ಕೆಲವರು ಕೊರತೆ, ಹಿಂಸೆ, ಬಾಧೆ ಇವುಗಳನ್ನು ಅನು ಅನುಭವಿಸುವವರಾಗಿದ್ದು ಕುರಿ ಮೇಕೆಗಳ ಚರ್ಮಗಳನ್ನು ಉಟ್ಟುಕೊಂಡವರಾಗಿ ತಿರುಗಾಡಿದರು. ಹೀಗೆ ಸ್ವಲ್ಪ ಪ್ರಸ್ತಾಪನೆ ಪ್ರವಾದಿಗಳ ಬಗ್ಗೆ ಬರೆಯಲ್ಪಟ್ಟಿದೆ.
ಹೀಗೆ ವಿವರಿಸುತ್ತಿರುವಾಗ ಗರಗಸದಿಂದ ಕೊಯ್ದರು ಎಂಬುದು ಯೆಶಾಯನಿಗೋಸ್ಕರವೇ ಬರೆಯಲ್ಪಟ್ಟಿದೆ ಎಂಬುದು ನಮಗೆ ಅರ್ಥವಾಗುತ್ತದೆ. ಯಾಕೆಂದರೆ ಎರಡು ಭಾಗಗಳಾಗಿ ಕತ್ತರಿಸಿದರು, ಗರಗಸದಿಂದ ಕೊಯ್ದು ಎರಡು ಭಾಗಗಳಾಗಿ ಕತ್ತರಿಸಿ ಸಾಯಿಸಿದರು ಎಂಬುದು ಯೆಶಾಯನ ಪ್ರವಾದಿಯ ಕುರಿತು. ಯಾವ ಪ್ರವಾದಿಯ ಬಗ್ಗೆಯೂ ಇಲ್ಲವಾದುದರಿಂದ ಯೆಶಾಯನ ಪ್ರವಾದಿಯ ಕುರಿತು ಬರೆಯಲ್ಪಟ್ಟಿದೆ ಎಂದು ನಾವು ನಂಬುತ್ತಿದ್ದೇವೆ. ಆದುದರಿಂದ ಗರಗಸದಿಂದ ಕೊಯ್ದರು ಎಂಬ ವಾಕ್ಯವು ಯೆಶಾಯನಿಗೋಸ್ಕರವೇ ಎಂದು ಅದು ನಮಗೆ ಅರ್ಥವಾಗುತ್ತದೆ. ಅಂದರೆ ಕಡೆಯದಾಗಿ ಏನು ನಡೆದಿರುತ್ತದೆ ಎಂದರೆ, ಮನಸ್ಸೇ ರಾಜನು ಈ ಯೆಶಾಯನನ್ನು ದೇವರ ಪ್ರವಾದಿಯನ್ನು ಸಾಯಿಸಬೇಕೆಂದು ಹುಡುಕುತ್ತಿರುವಾಗ ಓಡಿ ಹೋಗಿ ದೇವದಾರು ವೃಕ್ಷದಲ್ಲಿ ಬಚ್ಚಿಟ್ಟುಕೊಂಡರು. ಯೆಶಾಯನನ್ನು ಮನಸ್ಸೆ ರಾಜನ ಮುಖಾಂತರ ಕತ್ತರಿಸಲ್ಪಟ್ಟು ಮರಣಿಸಿದರು, ರಕ್ತ ಸಾಕ್ಷಿಯಾಗಿ ಮರಣಿಸಿದರು ಎಂಬುದು ಪರಿಪೂರ್ಣವಾಗಿ ನಮಗೆ ತಿಳಿಯುತ್ತದೆ. ನಿಮಗೆ ಇದು ಸರಳವಾಗಿ ಕಾಣಿಸಬಹುದು. ಯೆಶಾಯನ ಮರಣದ ಕುರಿತು ತುಂಬ ಗೊಂದಲವಿದೆ. ಆ ಕಾಲದ ಪ್ರವಾದಿಗಳು, ದೇವರ ಸೇವೆ ಮಾಡುವಂತಹ ಎಲ್ಲ ಪ್ರವಾದಿಗಳು ಚಿತ್ರಹಿಂಸೆ ಹೊಂದಿದರು. ನಾವು ಅಪೊಸ್ತಲರು ಕ್ರಿಸ್ತನ ಅನಂತರ ಇರುವ ಶಿಷ್ಯರ ಕುರಿತು ಮಾತನಾಡುತ್ತೇವೆ. ಆದರೆ ಪ್ರವಾದಿಗಳು ಕೂಡ ದೇವರಿಗಾಗಿ ಶ್ರಮೆಗಳು, ಹಿಂಸೆ ಅನುಭವಿಸಿ ರಕ್ತ ಸಾಕ್ಷಿಗಳಾಗಿ ಮರಣಿಸುವುದು, ಸಾಯಿಸುವುದು ಇವೆಲ್ಲವೂ ಕೂಡ ಪ್ರವಾದಿಗಳ ವಿಷಯದಲ್ಲಿಯೂ ಕೂಡ ನಡೆಯಿತು. ಈ ವಿಷಯವು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಎಂದು ನಾನು ನಂಬುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ. ನೀವು ಕೊಡುವ ಒಂದು ಲೈಕಿಂದ ಬೇರೆಯವರಿಗೂ ನೋಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.